ಅಣ್ಣ, ಅಮ್ಮ ನೋಡಿದ್ರೆ ಸುಸ್ತಾಗ್ಬಿಟ್ಟಿದ್ದಾಳೆ. ಮಂಟಪದ ಹತ್ರ ಮಲಗಿಸಿದೀವಿ. ಇನ್ನು ಎಷ್ಟು ದೂರ ಅಂತ ನಡ್ಕೊಂಡು ಹೀಗೆ ಹೋಗೋದಣ್ಣ?
ನಿಜನಮ್ಮ, ನಾವೆಷ್ಟೇ ದೂರ ನಡ್ಕೊಂಡು ಹೋದ್ರೂ ಇಲ್ಲಿ ನಮ್ಮವರು ಅಂತ ನಮ್ಗೆ ಯಾರು ಇಲ್ಲ. ಇರೋದೊಂದೇ ನಿರಾಸೆ, ಬಡತನ, ನೋವು, ಸಂಕಟ. ಇವುಗಳು ಮಾತ್ರ ನಮ್ಮ ಬೆನ್ನಿಗೆ ಬಿದ್ದದ್ ಬೇತಾಳ್ತರ ನಮ್ಮ ಹಿಂದೆನೇ ತಿರುಗ್ತಿದಾವಮ್ಮ.
ಅಣ್ಣ, ನಾವ್ ನಿಜವಾಗ್ಲೂ ತಬ್ಲಿಗಳಾಗ್ಬಿಟ್ವಿ ಅಣ್ಣ, ತಬ್ಲಿಗಳಾಗ್ಬಿಟ್ವಿ.
ಇಲ್ಲಮ್ಮ, ಇಲ್ಲ ತಂಗಿ, ಈ ಜಗತ್ತಲ್ಲಿ ನ್ಯಾಯ, ನೀತಿ, ಧರ್ಮ ಇವೆಲ್ಲ ಜೀವಂತವಾಗಿರೋವರೆಗೂ ನಾವು ತಬ್ಲಿಗಳಲ್ಲಮ್ಮ, ನಾವು ತಬ್ಲಿಗಳಲ್ಲ ಅಮ್ಮ. ಇಲ್ಲಿ ಕುಂತಿರೋ ಜನರು ಈ ನಮ್ಮ ಸ್ಥಿತಿನ ನೋಡಿ ಕೈಯೊಡ್ಡಿ ಬೇಡಿದ್ರೆ ಹೊಟ್ಟೆ ತುಂಬಾ ನಮ್ಗೆ ಏನಾದ್ರೂ ಕೊಡ್ತಾರಮ್ಮ, ಕೊಟ್ಟೆ ಕೊಡ್ತಾರೆ. ಶ್ರುತಿ ಬಾಮ್ಮ, ನಮ್ ಸಂಕೋಚ ಎಲ್ಲನೂ ಬಿಟ್ಟು, ನಮ್ಮ ಸ್ವಾಭಿಮಾನ ಎಲ್ಲನೂ ಬಿಟ್ಟು ಭಿಕ್ಷೆ ಬೇಡೋಣ ಬಾಮ್ಮ.
ಅಣ್ಣ, ಆಗ್ಲಿ ಅಣ್ಣ, ನೀನು ಹೇಳ್ದಾಗೆ ಆಗ್ಲಿ. ಒಟ್ನಲ್ಲಿ ನೀನು, ಅಮ್ಮ, ರಾಣಿ ಚೆನ್ನಾಗಿರ್ಬೇಕು. ಅಮ್ಮನ್ಗೆ ಏನಾದ್ರು ಆದ್ರೆ ಅಂತ ಭಯ ಆಗ್ತಿದೆ ಅಣ್ಣ.
ಅಯ್ಯೋ, ಈ ಹೊಟ್ಟೆ ಹಸಿವನ್ನು ತುಂಬಿಸ್ಕೊಳ್ಳೋದಿಕ್ಕೆ ಇರೋದು ಇದೊಂದೇ ದಾರಿ ಅಮ್ಮ.
ಅಮ್ಮ ನೀನೇ, ಅಪ್ಪ ನೀನೇ, ಅಮ್ಮ ನೀನೇ, ಅಪ್ಪ ನೀನೇ, ಕರುಣೆ ತೋರೋ ಶಿವನೇ, ಕಲ್ಲು ಮುಳ್ಳಲ್ಲಿ ಅಲೆಯುತ್ತಲಿರುವೆ, ಕಲ್ಲು ಮುಳ್ಳಲ್ಲಿ ಅಲೆಯುತ್ತಲಿರುವೆ, ದಾರಿ ಕಾಣದೆ ಶಿವನೇ, ದಾರಿ ಕಾಣದೆ, ಅಮ್ಮ ನೀನೇ, ಅಪ್ಪ ನೀನೇ.
ಸೂರ್ಯ ಚಂದ್ರರ ಮಾಡಿದೆ ನೀನು ಬೆಳಕು ನೀಡಲೆಂದು, ಲೋಕಕ್ಕೆ ಬೆಳಕು ನೀಡಲೆಂದು. ಸೂರ್ಯ ಚಂದ್ರರೇ ಕಾಣದಾಗಿದೆ ನನ್ನ ಕಣ್ಣಿಗೆ ಎಂದು. ಶಿವನೇ, ನನ್ನ ಕಣ್ಣಿಗೆ ಎಂದು. ಅಮ್ಮ ನೀನೇ, ಅಪ್ಪ ನೀನೇ. ಯಾವ ಪಾಪಕ್ಕೆ ಶಾಪ ನೀಡಿದೆ ಕಣ್ಣು ಹೋಗಲೆಂದು, ತಂದೆಯೇ ಕಣ್ಣು ಹೋಗಲೆಂದು. ನಿನ್ನ ಮಗಳಲ್ಲಿ ಕೋಪವೇತಕ್ಕೆ ದಯೆ ತೋರು ನೀ ಬಂದು. ಶಿವನೇ, ದಯೆ ತೋರು ನೀ ಬಂದು. ಅಮ್ಮ ನೀನೇ, ಅಪ್ಪ ನೀನೇ. ಭಕ್ತಿ ಎಂದರೇನೋ ಅರಿಯನು, ಪೂಜೆ ಮಾಡುವುದರಿಯೇ. ತಂದೆಯೇ, ಪೂಜೆ ಮಾಡುವುದರಿಯೇ. ಕೈಯ ಜೋಡಿಸಿ ಮಿಡಿದ ಕಂಬನಿ, ದಾರಿ ತೋರಿಸು ದೊರೆಯೇ ನನಗೆ. ದಾರಿ ತೋರಿಸು ದೊರೆಯೇ. ಅಮ್ಮ ನೀನೇ, ಅಪ್ಪ ನೀನೇ.
ಕರುಣೆ ತೋರು ಶಿವನೇ. ಕಲ್ಲು ಮುಳ್ಳಲ್ಲಿ ಅಲೆಯುತ್ತಲಿರುವೆ, ಕಲ್ಲು ಮುಳ್ಳಲ್ಲಿ ಅಲೆಯುತ್ತಲಿರುವೆ, ದಾರಿ ಕಾಣದೆ ಶಿವನೇ, ದಾರಿ ಕಾಣದೆ. ಅಮ್ಮ ನೀನೇ, ಅಪ್ಪ ನೀನೇ.
ತಿರುಪತಿ,
ಅಮ್ಮ
ಸತೀಶ, ಸತೀಶ, ಏನಿದು?
ಶ್ರುತಿ,
ಏನಮ್ಮ ಶ್ರುತಿ ಇದು?
ಯಾರಮ್ಮ ಇದು?
ನಾನು ಕಣೋ, ಬಡ್ಡಿ ಬಸಪ್ಪನ ಮಗ ತಿರುಪತಿ.
ಈ ನಿರ್ಗತಿಕರನ್ನು ಕೂಡ ನಿಶ್ಚಿಂತೆಯಿಂದ ಬಿಡೋದಕ್ಕೆ ಕಾಡ್ತಾ ಇದೀರಲ್ಲಮ್ಮ, ಯಾರಮ್ಮ ಇವರು?
ತಿರುಪತಿ ಅಣ್ಣ, ಇದು ವಿಚಿತ್ರ ಅಲ್ಲ ತಿರುಪತಿ, ನಮ್ಮ ಜೀವನದ ಸಚಿತ್ರ.
ಓ ಚಿಕ್ಕ ಸಾವುಕಾರರು ನೋಡಿದ್ರ ಸಾವುಕಾರ್ರೆ, ನಿಮ್ಮ ಕೊಬ್ಬಿದ ದಾಹಕ್ಕೆ ಸಿಕ್ಕಿದ ನಮ್ಮ ಸಂಸಾರ ಹೇಗೆ ತರಗೆರೆ ತರ ಹೋಗ್ತಿದೆ ನೋಡಿದ್ರ ಸಾವುಕಾರ್ರೆ?
ಇದೇನಮ್ಮ ಇದು?
ನೋಡಿ ಸಾವುಕಾರ್ರೆ, ಈಗ ನಿಮ್ಮಪ್ಪ ನಿಮ್ಮ ಅಣ್ಣನ ಹತ್ರ ಹೋಗಿ ನಮ್ ಸಂಸಾರ ಹಿಂಗ್ ಬೀದಿ ಪಾಲಾಗಿದೆ ಅಂತ ಹೇಳಿ ಸಂತೋಷ ಪಟ್ಟು ಹೊಟ್ಟೆ ತುಂಬಾ ಹಾಲು ಕುಡೀರಿ ಸಾವುಕಾರ್ರೆ, ಹಾಲು ಕುಡೀರಿ.
ಸತೀಶ, ಸತೀಶ, ನೀನು ತಪ್ಪು ತಿಳ್ಕೊಂಡಿದೀಯಾ.
ನಾನು ನಿಮಗೆ ತೊಂದರೆ ಕೊಡ್ತಿಲ್ಲ, ನಾನು ನಿಮಗೆ ತೊಂದರೆ ಕೊಡೋದಕ್ಕೆ ಬಂದಿಲ್ಲ.
ಸತೀಶ, ನಾನು ನಿಮ್ಗೆ ತೊಂದರೆ ಕೊಡೋದಕ್ಕೆ ಬಂದಿಲ್ಲ.
ಓ
ಶ್ರುತಿನ ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೆ.
ಶ್ರುತಿನ ಮದುವೆ ಮಾಡ್ಕೋಬೇಕು ಅನ್ಕೊ ಬಂದಿದ್ದೀನಿ.
ನನಗೆ ಕೆಲವೊಂದು ಮುಖ್ಯವಾದ ಕೆಲಸಗಳಿದೆ. ನನಗೆ ಮುಖ್ಯವಾದ ಕೆಲಸಗಳಿದೆ,
ನನಗೆ ಮುಖ್ಯವಾದ ಕೆಲಸಗಳಿದೆ,
ಅದನ್ನ ಮುಗಿಸಿ ಆದಷ್ಟು ಬೇಗ ಬರ್ತೀನಿ.
ಅದನ್ನ ಮುಗಿಸ್ಕೊಂಡು ಬರ್ತೀನಿ ನಾನು ಸತೀಶ.
ಅಲ್ಲಿವರೆಗೂ ನೀವು ಹುಷಾರಾಗಿರಿ ಅಂತ
ಅಲ್ಲಿವರೆಗೂ ನೀವು ಹುಷಾರಾಗಿರಿ.
ಏನ್ ಸ್ವಾಮಿ, ನಮ್ ಸಂಸಾರದ ಬಗ್ಗೆ ಕನಿಕರ ಮಾತಾಡೋಗ್ತಿದ್ದೀರಾ?
ನಾನು ಅಲ್ಲಿ ಕೇಳಿಸ್ತಾ ಇಲ್ಲ, ಅದು ಕೇಳಿಸ್ತಾ ಇಲ್ಲ ಅಲ್ಲಿ.
ಪರವಾಗಿಲ್ಲ ಕಣಪ್ಪ, ಅಂತ ದೊಡ್ಡವ್ರ ಮನೇಲಿ ಹುಟ್ಟಿ ನಿನಗಿದ್ದಾದ್ರೂ ಕಿಂಚಿತ್ತು ಕರುಣೆ ಅನ್ನೋದಿದೆಯಲ್ಲ.
ಅಣ್ಣ,
ಶ್ರುತಿ
ತಿರುಪತಿ ಹೊರಟೋದ ಅಣ್ಣ?
ಅಮ್ಮ, ಎಲ್ಲ ಭಿಕ್ಷೆ ಕಾಸು ತಗೊಂಡೇನಮ್ಮ?
ಹಾ, ಹ್ಞೂ ಅಣ್ಣ,
ಬಾಮ್ಮ, ಅಮ್ಮ ಕಾಯ್ತಿರ್ತಾಳೆ.
ಹ್ಞೂ ಅಣ್ಣ.
ಶ್ರುತಿ, ಈ ಜಗತ್ತಲ್ಲಿ ಮಕ್ಕಳಿಗೋಸ್ಕರ ಹಂಬಲ್ಸೋ ಒಂದೇ ಒಂದು ಜೀವ ಅಂದ್ರೆ ಅದು ತಾಯಿ ನಮ್ಮ.
ಅಂತ ಅಮ್ಮ ನಮ್ಗೋಸ್ಕರ ಕಾಯ್ತಿರ್ತಾಳೆ. ಬಾಮ್ಮ, ಬೇಗ ಅಮ್ಮನ್ ನೋಡೋಣ ಬಾಮ್ಮ.
ಅಣ್ಣ ನೋಡು, ಈ ಅನ್ನದಾತರು ಕೈ ತುಂಬಾ ಹಣ ಕೊಟ್ಟಿದ್ದಾರೆ. ಇವತ್ತು ಅಮ್ಮಂಗೆ, ರಾಣಿಗೆ ಎಲ್ಲಾರ್ಗೂ ಹೊಟ್ಟೆ ತುಂಬಾ ಊಟ ತಗೊಂಡೋಗೋಣ ಅಣ್ಣ.
ಹ್ಞೂ ಅಮ್ಮ, ಹೋಯ್ತ ದಾರಿನಲ್ಲಿ ಹೊಟ್ಟೆ ತುಂಬಾ ಊಟ ತಗೊಂಡೋಗೋಣ.
ಬಾ ರಾಣಿ.
ಬಾಮ್ಮ ಬಾಮ್ಮ.